ಅರಕಲಗೂಡು ತಾಲೂಕಿನ ಎವಿಕೆ ಅಕಾಡೆಮಿ ಹಾಗೂ ಬ್ರೈಟ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಎ.ಜಿ ರಾಮನಾಥ್ ಅವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಅರಕಲಗೂಡು ಕಲಾಮೃತ ಅಕಾಡೆಮಿಯ ಶಿವಶಕ್ತಿ ಗುಂಪಿನ ಯೋಗ ತರಬೇತುದಾರರಾದ ಬಿ.ಎಂ ಭಾರತಿ ಅವರು ಯೋಗ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕಲಾಮೃತ ಅಕಾಡೆಮಿಯ ಶಿವಶಕ್ತಿ ಗುಂಪಿನ ಯೋಗ ತರಬೇತುದಾರರಾದ ಬಿ.ಎಂ ಭಾರತಿ ಹಾಗೂ ಸುಮಿತ್ರಾ ಡಿಎಸ್ ಅವರನ್ನು ಬ್ರೈಟ್ ಶಾಲಾ ಆಡಳಿತ ಮಂಡಳಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಎ.ಜಿ ರಾಮನಾಥ್ ಅವರು ಮಾತನಾಡಿ, ಕೇವಲ ಪಾಠ ಪ್ರವಚನಗಳಲ್ಲಿ ಮಾತ್ರ ಆಸಕ್ತಿ ಇದ್ದರೆ ಸಾಲದು, ಕ್ರೀಡೆ ಮತ್ತು ಯೋಗಾಭ್ಯಾಸದಲ್ಲಿಯೂ ಮಕ್ಕಳು ಆಸಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಕೇವಲ ಯೋಗವನ್ನು ಒಂದು ದಿನದ ಮಟ್ಟಿಗೆ ಅಭ್ಯಾಸಿಸದೆ ಪ್ರತಿನಿತ್ಯ ಸಮಯವನ್ನು ನಿಗದಿ ಮಾಡಿಕೊಂಡು ಯೋಗಾಭ್ಯಾಸ ಮಾಡುವುದನ್ನು ಮಕ್ಕಳು ರೂಢಿಸಿಕೊಳ್ಳಬೇಕು. ಇದರಿಂದ ತಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಲು ಸಹಕಾರಿಯಾಗುತ್ತದೆ. ಶಿಕ್ಷಣ ಎನ್ನುವುದು ಒಂದು ತಪಸ್ಸಿದ್ದಂತೆ, ಅದನ್ನು ಸಾಧಿಸುವುದರಲ್ಲಿ ನಮ್ಮ ಜೀವನದ ಭವಿಷ್ಯ ಅಡಗಿದೆ ಎಂದು ನುಡಿದರು.
ಎಲ್ಲರಿಗೂ ಕೂಡ ಅವಿಭಾಜ್ಯ ಅಂಗ ಅಂತ ನಾವು ಭಾವಿಸಬೇಕು. ಏಕೆಂದರೆ ನಾವು ಕೇವಲ ಪಾಠ ಪ್ರವಚನಗಳಲ್ಲಿ ಮಾತ್ರ ಆಸಕ್ತಿ ಇದ್ದರೆ ಸಾಲದು, ಈ ಒಂದು ಕ್ರೀಡೆಗಳಲ್ಲಿ ವಿಶೇಷವಾಗಿ ಒಂದು ಯೋಗ ಇದರಲ್ಲಿ ತರಬೇತಿಯನ್ನು ತಾವೆಲ್ಲರೂ ಕೂಡ ನುರಿತ ಶಿಕ್ಷಕಿಯರು ಇದ್ದಾರೆ, ಬಂದಿದ್ದಾರೆ ಮತ್ತು ಅವರು ಹೇಳ್ಕೊಟ್ಟಾಗೆ ತಾವು ಎಲ್ಲರೂ ಕೂಡ ಕಲ್ತ್ಕೊಂಡು ಮನೆಯಲ್ಲೂ ಕೂಡ, ಏಕೆಂದರೆ ಕೇವಲ ಇಲ್ಲಿ ಮಾತ್ರ ಮಾಡೋದಲ್ಲ, ಅದು ದಿನ ನಿತ್ಯದ ಒಂದು ಸಮಯವನ್ನು ನಿಗದಿ ಮಾಡಿಕೊಂಡು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಕಾಲ ಯೋಗವನ್ನು ಮಾಡಿದ್ರೆ ನಮಗೆ ಮಾನಸಿಕವಾಗಿ ಒಂದು ವೃದ್ಧಿ ಆಗುತ್ತದೆ ಮತ್ತು ನೆಮ್ಮದಿ ಎಲ್ಲ ಸಿಗುತ್ತೆ. ಮತ್ತು ವಿದ್ಯಾಭ್ಯಾಸಕ್ಕೂ ಕೂಡ ಅದು ವಿದ್ಯೆಯು ಕೂಡ ಕಲೀಲಿಕ್ಕೆ ಅದು ಉಪಯೋಗ ಬರುತ್ತೆ ಯೋಗದಿಂದ. ಕೇವಲ ಸುಮ್ಮನೆ ನೀವು ಪುಸ್ತಕ ಇಟ್ಕೊಂಡು ಕೂತ್ಕೊಂಡು ಓದಿದ್ರೆ ಅದು ಹತ್ತೋದಿಲ್ಲ, ತಲೆಗೆ ಹೋಗೋದಿಲ್ಲ. ಯೋಗ ಒಂದು ಮಾಡೋದ್ರಿಂದ ಆರೋಗ್ಯ ಜೊತೆಗೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಒಳ್ಳೊಳ್ಳೆ ಉಪಾಧ್ಯಾಯರು ಇಲ್ಲಿ ಶಾಲೆಯಲ್ಲಿ ನಾವು ನೇಮಿಸಿದ್ದೇವೆ. ಅವರ ಎಲ್ಲ ನುರಿತ ಉಪಾಧ್ಯಾಯರು ಇದ್ದಾರೆ. ನಮಗೆಲ್ಲ ರೀತಿಯ ಮಾರ್ಗದರ್ಶನವನ್ನು ಕೊಡೋದಕ್ಕೆ ಅವರು ತಯಾರಿದ್ದಾರೆ. ಆದರೆ ಏನು ಅಂದರೆ, ನೀವು ಓದ್ಬೇಕಾದ್ರೆ ಒಂದು ಇದು ತಪಸ್ಸಿದ್ದಂಗೆ, ವಿದ್ಯಾಭ್ಯಾಸ ಅನ್ನೋದು ಒಂದು ತಪಸ್ಸು. ಆ ತಪಸ್ಸಿನಲ್ಲಿ ನಾವು ಯಾವ ರೀತಿ ನಾವು ತಪಸ್ಸು ಮಾಡ್ತೀವಿ, ಅದ್ರ ಮೇಲೆ ನಿಮ್ಮ ಭವಿಷ್ಯ ನಿರ್ಧಾರ ಆಗುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ತಮ್ಮ ತಂದೆ ತಾಯಿರು ಅವರು ಕೂಡ ಭಾಳ ಜ್ಞಾನವಂತರಾಗಿರ್ತಾರೆ. ಅವರು ಮಾತುಗಳನ್ನು ನೀವು ಕೇಳಬೇಕು. ಯಾಕೆಂದರೆ ಅವರು ಕಷ್ಟಪಟ್ಟು ತಮ್ಮೆಲ್ಲರನ್ನೂ ಕೂಡ ಒಂದು ಸಾಕಿ ಸಲಹಿ ಒಂದು ಏನೋ ಒಂದು ನಮ್ಮ ಮಕ್ಕಳಿಂದ ನಮಗೂ ಒಂದು ಒಳ್ಳೆಯದಾಗುತ್ತೆ, ಮನೆಗೂ ಮತ್ತು ದೇಶಕ್ಕೂ ಎಲ್ಲರೂ ಕೂಡ ಕೀರ್ತಿ ತರುವಂತೆಲ್ಲ ಅವರು ಕೂಡ ಆಲೋಚನೆ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ನೀವು ಸದ್ಬಳಕೆಯನ್ನು ಮಾಡ್ಕೋಬೇಕು. ಭಗವಂತನಲ್ಲಿ ಒಂದು ಭಕ್ತಿಯನ್ನು ಇಡುವಂಥದ್ದು, ದೇವಾಲಯಗಳಲ್ಲಿ ಹೋಗಿ ಬರುವಂಥದ್ದು, ಇವೆಲ್ಲ ಸಂಸ್ಕಾರಗಳು. ಈಗ ನಮ್ಮ ಇವರು ಹೇಳ್ತಾ ಇದ್ರು ಭಾರತೀಯವರು, ನೋಡಿ ಚಪ್ಪಲಿಗಳೆಲ್ಲನೂ ಅಲ್ಲೆಲ್ಲ ಬಿಟ್ಟು, ಇವೆಲ್ಲ ಸಂಸ್ಕಾರಗಳು. ಎಲ್ಲ ನಾವು ಇದು ಶಾಲೆಯಲ್ಲಿ ಕಲಿಯೋದಕ್ಕಾಗಲ್ಲ, ಮನೆಯೇ ಮೊದಲ ಪಾಠಶಾಲೆ ಅಂತ ಅವೆಲ್ಲ ಕೇಳಿರ್ತೀರಲ್ವಾ, ಎಲ್ಲ ಅದನ್ನು ತಂದೆ ತಾಯಿಗಳು ಹೇಳ್ಕೊಟ್ಟಿರ್ತಾರೆ, ಆದರೂ ನೀವು ಮಾಡೋದಿಲ್ಲ. ಅದನ್ನು ಆಚರಣೆ ತರಬೇಕು. ಆವಾಗ ಮಾತ್ರ ನಿಮ್ಮ ಕನಸುಗಳನ್ನು, ಭವಿಷ್ಯ ಮತ್ತು ದೇಶದ ಚಿಂತನೆ, ದೇಶದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡುವಂಥ ಶಕ್ತಿಯನ್ನು ನಾವು ಪಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇರೋದಿಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಿ ಒಂದು ಒಳ್ಳೆಯ ಸಂಸ್ಕಾರವಂತರಾಗಿ ಬಾಳಬೇಕು ಅಂತ ಹೇಳಿ ಹಾರೈಸಿ. ನನ್ನ
ಯೋಗ ತರಬೇತುದಾರರಾದ ಶ್ರೀಮತಿ ಭಾರತಿ ಅವರು ಮಾತನಾಡಿ, ಯೋಗಾಭ್ಯಾಸದಲ್ಲಿ ಶಿಸ್ತು ಮತ್ತು ಸಂಸ್ಕಾರ ಬಹು ಮುಖ್ಯವಾಗಿರುತ್ತದೆ. ಮನೆಯಲ್ಲಿ ಪೋಷಕರು ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ನೀಡಬೇಕು. ಸನಾತನ ಕಾಲದಿಂದ ಅಭ್ಯಾಸ ಮಾಡಿಕೊಂಡು ಬಂದಿರುವ ಯೋಗವನ್ನು ಯೋಗ ದಿನಾಚರಣೆಯನ್ನಾಗಿ ಇಡೀ ಭಾರತದಾದ್ಯಂತ ಆಚರಿಸಲಾಗುತ್ತದೆ. ಭಾರತೀಯ ಸಂಸ್ಕೃತಿಯಾದ ಯೋಗವನ್ನು ಭಾರತೀಯರಾದ ನಾವು ಮರೆಯದೆ ಮುಂದುವರಿಸಿಕೊಂಡು ಬರಬೇಕು ಎಂದು ಹೇಳಿದರಲ್ಲದೆ ಮಕ್ಕಳಿಗೆ ವಿವಿಧ ಭಂಗಿಯ ಯೋಗ ತರಬೇತಿಯನ್ನು ನೀಡಿದರು.
ಈ ಒಂದು ಯೋಗ ಒಂದು ಜರ್ನಿ ಏನಿದೆ ಅಥವಾ ಯೋಗ ಸೇವೆಯಲ್ಲಿ ನಿರಂತರವಾಗಿ ನಾವು ತೊಡಗಿಸ್ಕೊಂಡಿದ್ದೀವಿ, ಅದರಲ್ಲಿ ಕಲಿತಾ ಹೋಗೋದು ಏನು ಅನ್ನೋದು ಮುಖ್ಯವಾಗಿ ಸರ್ ಹೇಳಿದ್ರು, ನನ್ನ ಚಪ್ಪಲಿ ಬಗ್ಗೆ ಹೇಳಿದೆ ಅಂತ ಅಲ್ಲಿಂದಲೇ ಶುರು ಆಗೋದು. ಫಸ್ಟ್ ಎಲ್ಲಿಂದ ಅಂದರೆ ನಮಗೆ ನಾವು ಮನೇಲಿ ಆಗಲಿ, ಹೊರಗಡೆ ಆಗಲಿ, ಶಾಲೆಯಲ್ಲಾಗಲಿ ಡಿಸಿಪ್ಲಿನ್ ಆಲ್ರೆಡಿ ನಿಮಗೆ ಟೀಚರ್ಸ್ ಹೇಳ್ಕೊಡ್ತಾರೆ, ಅವ್ರದ್ದು ಡ್ಯೂಟಿ ಖಂಡಿತ ಇರುತ್ತೆ ನಿಮ್ಗೊಂದು ಗೈಡ್ ಮಾಡೋದು. ಬಟ್ ಸಂಸ್ಕಾರ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ, ಯೋಗದಲ್ಲಿ ಸಂಸ್ಕಾರ ಅಂತ ಹೇಳ್ತೀವಿ. ಅದು ಎಲ್ಲಿಂದ ಶುರು ಆಗುತ್ತೆ ಅಂದರೆ ಮೊದಲು ನಾವು ಬಿಡೋ ಸ್ಲಿಪ್ಪರ್, ಅದು ಕೂಡ ಒಂದು ಲೈನಲ್ಲೇ ಇರಬೇಕು. ಮಕ್ಕಳಿಗೆ ಅಲ್ಲಿಂದನೇ ಶುರು ಆಗಬೇಕು. ಒಬ್ರು ಬಿಟ್ಟಿದ್ದಾರೆ ಅಂದರೆ ಅದ್ರ ಪಕ್ಕ ನಾನು ನೀಟಾಗಿ ಜೋಡಣೆ ಮಾಡೋಣ ಅನ್ನೋದು ಈ ಇದರಲ್ಲಿ ಬೆಳೆಯುವ ಪೈರು ಮೊಳಕೆಯಲ್ಲೇ ಅಂತ ಹೇಳ್ತೀವಲ್ವಾ. ಹಾಗಾಗಿ ಈಗ ನಾನು ದೊಡ್ಡ ದೊಡ್ಡ ಮಾತುಗಳನ್ನ ನನಗೂ ಅಷ್ಟಾಗಿ ಗೊತ್ತಿಲ್ಲ, ಹೇಳಿದ್ರೆ ಈ ಮಕ್ಕಳುಗಳಿಗೆ ಅರ್ಥನೂ ಆಗಲ್ಲ. ಆದರೆ ಅದನ್ನು ಅಳವಡಿಸ್ಕೊಳ್ಳೋಣ. ಜೊತೆಗೆ ಇವತ್ತು ಯೋಗ ಯಾಕೆ ಬೇಕು ಅನ್ನೋದನ್ನೆಲ್ಲ ಹೇಳಿದ್ರು ನಿಮ್ಗೆ ಅಷ್ಟು ಅರ್ಥ ಆಗಲ್ಲ. ಬಟ್ ನನಗನ್ಸುತ್ತೆ TV ಅಥವಾ ಮೊಬೈಲ್ ಎಲ್ಲರೂ ಮಕ್ಕಳು ನೋಡೇ ನೋಡ್ತೀರಲ್ಲ. ಈಗೇನು LKG UKG ಮಕ್ಕಳಿಂದಾನೇ ನೋಡ್ತೀವಿ, ಇನ್ನು ಇಷ್ಟು ದೊಡ್ಡ ಮಕ್ಕಳು ನೋಡಲ್ಲ ಅನ್ನಂಗಿಲ್ಲ. ಅದರಲ್ಲಿ ನೋಡೋದ್ರಲ್ಲಿ ಯೋಗದಲ್ಲಿ ಸಾಧನೆ ಮಾಡಿರೋಂಥ ಮಕ್ಕಳು ವಿಡಿಯೋ ಯಾರೆಲ್ಲ ನೋಡಿದ್ದೀರಿ? ಕೈ ಎತ್ತಲ್ವಾ?
ನೋಡುವ ಮಗು ಎಷ್ಟು ಚೆನ್ನಾಗಿ ಮಾಡುತ್ತೆ, ನನ್ನ ಏಜಲ್ಲಿ ಇದೆ, ಅದು ಎಷ್ಟು ಚೆನ್ನಾಗಿ ಬೆಂಡ್ ಆಗುತ್ತೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ, ಅಟ್ಲೀಸ್ಟ್ ಗೊತ್ತಿದೆ ಅಲ್ವಾ? ಮಕ್ಕಳು ಯೋಗ ಮಾಡೋದು ಗೊತ್ತಿದೆ ಅಲ್ವಾ? ನೋಡಿ, ಫೋನಲ್ಲಿ ಸುಮಾರು ಮಕ್ಕಳು ನೋಡಿದ್ದಾರೆ ಅಂತ ಆಯ್ತು. ಅಲ್ಲಿಗೆ ಅದನ್ನ ನೋಡೋದಷ್ಟೇ ಇಂಪಾರ್ಟೆಂಟ್ ಅಲ್ಲ. ಇವತ್ತು ಯೋಗ ಡೇ ಸೆಲೆಬ್ರೇಷನ್ ಏನ್ ನಾವು ಇವತ್ತು 10ನೇ ವರ್ಷದ ಯೋಗ ವಿಶ್ವ ಯೋಗ ದಿನಾಚರಣೆ ಅಂತ ಮಾಡ್ತಿದ್ದೀವಿ, ಅದು ಒಂದು ದಿನದ ಆಗ್ಬಾರ್ದು. ಪ್ರತಿ ದಿನದಲ್ಲಿ ನಿಮಗೋಸ್ಕರ ನಿಮ್ಗೆ PT period ಅಂತ ಖಂಡಿತ ಶಾಲೆನಲ್ಲಿ ಇರುತ್ತೆ. ಅದರಲ್ಲಿ ಯೋಗದನ್ನ ಒಂದು ಸ್ವಲ್ಪ ಒಂದೊಂದೇ ಆಸನಗಳು, ಒಂದೊಂದೇ ಒಂದು ನಮ್ಮ ಹಿಂದೂ ಸನಾತನ ಧರ್ಮದ ಸಂಪ್ರದಾಯ ಏನಿದೆ ಅದನ್ನ ಪರಿಚಯ ಮಾಡಿಸೋ ಪ್ರಯತ್ನ ನಾನು ಅನ್ಕೋತೀನಿ. ಇಲ್ಲಿ ಮುಖ್ಯವಾಗಿ ಶಿಕ್ಷಕರ ವೃಂದದವ್ರಿಗೂ ನಾನು ಅದನ್ನ ಕೇಳ್ಕೊತೀನಿ. ಸಾಧ್ಯವಾದಷ್ಟು ಒಂದೊಂದು ಪಾಯಿಂಟ್ ಮಕ್ಕಳಲ್ಲಿ ತುಂಬ್ತಾ ಬರೋಣ. ಒಂದು ಶ್ಲೋಕ ಇರ್ಬೋದು, ಒಂದು ಯೋಗ ಯಾಕೆ ಬೇಕು ಅನ್ನೋದಿರ್ಬೋದು, ಅದಿಷ್ಟು ತಿಳ್ಕೊಂಡು ಅವ್ರಿಗೆ ಅರ್ಥ ಮಾಡಿಸ್ತಾ ಬಂದ್ರೆ ಮುಂದಿನ ದಿನದಲ್ಲಿ ಯಾವುದೋ ಊರಲ್ಲಿ ಬಾಂಬೆಲಿ ಎಲ್ಲೋ ಮಗು ಚೆನ್ನಾಗಿ ಫ್ಲೆಕ್ಸಿಬಲ್ ಆಗಿ ಅದೊಂದು ಯೋಗ ಮಾಡಿ ತೋರ್ಸಿದೆ ಅಂತ ಅನ್ಕೊಂಡು ಅದನ್ನ ಫೋನಲ್ಲಿ ನೋಡ್ತೀವಲ್ವಾ? ನಮ್ಮ ಮಕ್ಕಳಲ್ಲಿ ಆ ಕೆಪಾಸಿಟಿ ಇಲ್ವಾ? ನೀವ್ ಮಾಡಕ್ಕಾಗಲ್ವಾ? ಮಕ್ಳು ಯಾರೆಲ್ಲ ಮಾಡಕ್ಕಾಗಲ್ಲ ಕೈ ಎತ್ತಿ ನೋಡೋಣ. ನೋಡಿದ್ರ ಒಬ್ರು ಕೈ ಎತ್ತಿಲ್ಲ, ಅಲ್ಲಿಗೆ ಎಲ್ರು ಮಾಡ್ಬೋದಲ್ಲ? ಮಾಡ್ತೀರಾ ಅಲ್ವಾ? ಎಲ್ಲಿ ಚಪ್ಪಾಳೆ ಹಾಕಿದ್ರೆ ಹೂವು ಎಲ್ಲ ಕಿರ್ಚ ಕಿರ್ಚ ಕ್ಲಾಪ್ಸ್ ಹಾಕಿದ್ರೆ ಓ ನೀವೆಲ್ಲ ರೆಡಿ ಅನ್ಕೋತೀನಿ. ಓ ಖುಷಿ ಆಯ್ತು. ಅಲ್ಲಿಗೆ ನೀವ್ ಇವಾಗ್ಲೇ ಸಣ್ಣ ಮಕ್ಳು ಅಂತ ನಾವು ಈ ಇವತ್ತಿನ ಜನರೇಷನ್ ಅಲ್ಲಿ ನಾವೇ ಹಿಂದೆ ಇತ್ತು ಒಂದ್ ಮಕ್ಳು 5ನೇ ಕ್ಲಾಸಿಗೆ ಬಂದಾಗ ಬುದ್ಧಿವಂತರಂತೆ ನನಗೆ ಗೊತ್ತಿರಂಗು 5ನೇ ಕ್ಲಾಸಿಗೆ ಬಂದಾಗ ಮುಂದ್ ಮಾತಾಡಿದ್ರೆ ನಾವು ಸ್ವಲ್ಪ ಆಗ ಸ್ವಲ್ಪ ಧೈರ್ಯವಂತರು ಅಂತ. ಈಗ ಹಂಗಿಲ್ಲ, ತಾಯಿ ಹೊಟ್ಟೆಯಿಂದನೇ ಮಕ್ಳು ಆಕ್ಟಿವಿಟಿ ಶುರು ಆಗಿರೋ ಅಂತ ನಾವು ಫಾಸ್ಟ್ ಯುಗದಲ್ಲಿ ಇದ್ದೀವಿ ಅಲ್ವಾ? ಒಂದು ಎಲೆಕ್ಟ್ರಿಕ್ ಇದ್ರಲ್ಲಿ ಯುಗದಲ್ಲಿ ಇದ್ದೀವಿ ನಾವು, ಫಾಸ್ಟ್ ಕಾಲ ಅಂಥದ್ರಲ್ಲಿ ಈಗಿನ ಮಕ್ಕಳು ಆಟಕ್ಕೆ ಎಷ್ಟು ನೀವು ಒತ್ತು ಕೊಡೋದಂದ್ರೆ ಟೈಮ್ ಕೊಡ್ತೀರೋ ಅಷ್ಟೇ ಟೈಮಲ್ಲಿ ನಿಮ್ಮನ್ನ ನೀವು ಏನಾದ್ರೂ ನಿಮ್ಮಲ್ಲಿರೋ ಕಲೆನ ಪ್ರಪಂಚಕ್ಕೆ ಹೊರಗೆ ಹಾಕೋದಕ್ಕೆ ಪ್ರಯತ್ನವನ್ನ ಯೋಗದಲ್ಲೂ ಸಹ ಸಾಧನೆ ಮಾಡಿರೋ ಮಕ್ಕಳಿದ್ದಾರೆ, ಅದ್ರಲ್ಲಿ ನೀವು ಅಳವಡಿಸ್ಕೊಳ್ಳಿ ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ. ನನಗೊಂದು ತುಂಬಾ ಖುಷಿಯಾಗಿದ್ದು ಅಂದ್ರೆ ಲಾಸ್ಟ್ ಟೈಮ್ ಕೂಡ ನನ್ಗೆ ಇನ್ವೈಟ್ ಮಾಡಿದ್ರು, ಬಟ್ ನಾನು ಗೊರೂರಲ್ಲಿ ಇತ್ತು ಅಂದ್ಬಿಟ್ಟು ಇಲ್ಲಿ ಬೇರೆ ಸುಮಿತ್ರಕ್ಕ, ಇನ್ನೊಬ್ರು ಲಕ್ಷ್ಮಿ ಅಕ್ಕ ಮತ್ತೆ ಸುಮಿತ್ರಕ್ಕ ಅವ್ರನ್ನ ಕಳಿಸ್ಕೊಟ್ಟಿದ್ದೆ. ಅಲ್ಲಿಗೆ ಹೋಗ್ಬೇಕಿತ್ತು, ಟೈಮ್ ಆಗುತ್ತೆ ಎಲ್ಲ ಕಡೆ ಆಗಲ್ಲ ಅಂತ. ಆಲ್ರೆಡಿ 3-4 ಸ್ಕೂಲ್ಗೆ ಒಂದೇ ದಿವಸ ನನ್ಗೆ ಆಗೋದಿಲ್ಲ ಅಂದ್ಬಿಟ್ಟು ಇವತ್ತು ಕೂಡ ನಂಗೆ ಮಿಸ್ ಆಗ್ತಿತ್ತು. ಈಗ ಅನ್ನಿಸ್ತಿದೆ ಒಳ್ಳೇದಾಯ್ತು ನಂಗೆ ಸಿಕ್ಕಿದ್ದ ಅವಕಾಶ, ಯಾಕಂದ್ರೆ ಇವ್ರನ್ನ ನೋಡೋ ಭಾಗ್ಯ ನನಗೊಂದು ಚಾನ್ಸ್ ಸಿಕ್ತು. ನಾನು ಇವತ್ತು ಕೂಡ ಬೇರೆಯವ್ರಿಗೆ ವಹಿಸಿದ್ದೆ, ಹೋಗಿ ಬ್ರೈಟ್ ಕಾನ್ವೆಂಟ್ ಮಾಡ್ಕೊಟ್ಟು ಬನ್ನಿ, ನಾನು ಅಲ್ಲಿ ಗೊರೂರ್ಗೆ ಹೋಗ್ಬೇಕು ಅಂತ ಹೇಳಿ. ಬಟ್ ಅವರು ಮಿಸ್ ಮಾಡಿದ್ರು. ಹಂಗಾಗಿ ನಾನು ಅಲ್ಲಿಂದೇ ಕ್ಯಾನ್ಸಲ್ ಮಾಡ್ಕೊಂಡು ನಮ್ಮ ಈ ಊರಿಂದ ಏನು ಈಗ ಸಂಕ್ರಾಂತಿ ಹಬ್ಬ, ಗಣಪತಿ ಹಬ್ಬ ಅಂತೆಲ್ಲ ಮಾಡ್ತೀವಲ್ವಾ, ಇದು ನಮ್ಗೆ ಹಬ್ಬನ ಅಲ್ವಾ? ಹಬ್ಬನಾ ಅಲ್ವಾ? ಹಬ್ಬ ಜೊತೆಗೆ ಇಲ್ಲಿ ನಾವು ಒಂದು ಇನ್ನೂ ಒಂದು ತಿಳ್ಕೊಳ್ಳೋಣ. ಇಲ್ಲಿ ಕಾನ್ವೆಂಟ್ಗಳಲ್ಲಿ ನಾವು ಅದು ತಪ್ಪು ಅಂತ ಖಂಡಿತ ಹೇಳಲ್ಲ. ಇಂಗ್ಲೀಷ್ಗೆ ನಾವು ಎಷ್ಟು ಒತ್ತು ಕೊಡ್ತಾ ಇದೀವೋ ಅಷ್ಟೇ ನಾವು ಸಂಸ್ಕೃತಕ್ಕೂ ಒತ್ತು ಕೊಡೋಣ. ಅವಕಾಶ ಸರ್ ನಿಮ್ಮಲ್ಲಿ ಒಂದು ಮನವಿ ಅದು. ಮಕ್ಕಳಿಗೆ ಕೆಲವು ನಾವು ಸಂಸ್ಕೃತ ಪದ ಹೇಳಿದಾಗ ಅವಕ್ಕೆ ಅರ್ಥ ಆಗಲ್ಲ. ಈ ಏಜಲ್ಲಿ ಬಿಡಿ, ಅಟ್ಲೀಸ್ಟ್ ನಂಗೆ 7th ವರೆಗೂ ಇದ್ದಾರೆ ಅನ್ಸುತ್ತಲ್ಲ ಮಕ್ಕಳು.
ಏಯ್ತ್ವರೆಗೂ ಇದಾರಾ? ಹಾಂ, ಅಲ್ಲಿವರೆಗೂ ಇರೋಂಥ ಮಕ್ಕಳು ಸಹ ಅವ್ರದ್ದು ಒಂದು ಮೆಂಟಲಿ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಮೊದಲು ಮನೇಲಿ ಅಪ್ಪ ಅಮ್ಮ ಫಿಕ್ಸ್ ಆಗಿರ್ತಾರೆ, ಚೆನ್ನಾಗಿ ಇಂಗ್ಲೀಷ್ ನನ್ನ ಮಗು ಮಾತಾಡ್ತು ಮನೇಲಿ ಅಂದರೆ ಎಲ್ಲ ಮಕ್ಕಳಿಗಿಂತ ನನ್ನ ಮಗು ಚೆನ್ನಾಗಿ ಮಾತಾಡುತ್ತೆ, ಅಚೀವ್ ಮಾಡುತ್ತೆ ಅಂತ. ಅದಲ್ಲ, ಕನ್ನಡ ಮಾಧ್ಯಮದಲ್ಲಿ ಓದಿರೋ ಮಕ್ಕಳು ಕೂಡ ಇಂಗ್ಲೀಷ್ ಜೊತೆಗೆ ಗೂಡಿಸ್ಕೊಂಡು ಮೇಲೆ ಬಂದಿರೋ ಮಕ್ಕಳುಗಳ ಸಾಧನೆ ಕೂಡ ಇದೆ. ಆದರೆ ಇವ್ರಿಗೆ ಫ್ಯೂಚರ್ಗೆ ಬೇಕು ಅಂತ ಇಲ್ಲಿ ಕಾನ್ವೆಂಟ್ಗಳಿಗೆ ಹಾಕ್ತೀವಿ, ಇಲ್ಲ ಅಂತ ನಾನು ತಪ್ಪು ಅಂತ ಹೇಳಲ್ಲ, ಮುಂದಿನ ಫ್ಯೂಚರ್ಗೆ ಬೇಕೇ ಬೇಕು. ಜೊತೆಗೆ ನಾನಿಲ್ಲಿ ಯಾವುದೇ ಒಂದು ಇನ್ನೊಂದು ಖುಷಿ ಪಡೋಣ, ವಿಶ್ವ ಯೋಗ ದಿನಾಚರಣೆ ಒಂದೇ ಕರ್ನಾಟಕ ಅಥವಾ ನಮ್ಮ ಭಾರತ ಇದ್ರಲ್ಲಿ ಮಾತ್ರ ಇಲ್ಲ, ವಿಶ್ವ ಅಂದ್ರೆ ಆಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಗ್ತಾ ಇದೆ. ಅಂದ್ರೆ ಅಲ್ಲಿ ಎಲ್ಲರೂ ಸೇರ್ತಾರಲ್ಲ, ಕ್ರಿಶ್ಚಿಯನ್ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಜೈನ್ ಇರ್ಬೋದು, ಪ್ರತಿಯೊಂದು ರಾಷ್ಟ್ರದವರು ಸೇರ್ತಾರೆ. ಅಂದ್ರೆ ಅದು ನಮ್ಗೆ ಹೆಮ್ಮೆ ತರೋ ವಿಷಯ. ಅದರಲ್ಲಿ ಭಾರತದವ್ರು ಯಾಕೆ ಅಂದ್ರೆ ನಮ್ಮ ಭಾರತದಲ್ಲಿ ನಾವೇ ಹೆಮ್ಮೆ ಪಡ್ಬೇಕು ಅಂದ್ರೆ ನಾವು ಇಲ್ಲಿ ಹುಟ್ಟಿ ಬೆಳೆದಿದ್ದೀವಲ್ವಾ ಭಾರತ ದೇಶದಲ್ಲಿ, ಇಲ್ಲಿರೋ ಕಲೆನ ನಾವು ಎತ್ತಿ ಹಿಡಿಯೋಣ. ಇಲ್ಲಿ ಯಾವುದೇ ಕ್ಯಾಸ್ಟಿಸಮ್ ಮಾಡೋ ಹಾಗಿಲ್ಲ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಇದು ನಮ್ಮ ಸಂಪ್ರದಾಯ ಅಲ್ಲ ಅನ್ನೋ ಹಾಗಿಲ್ಲ. 198 ರಾಷ್ಟ್ರದಲ್ಲಿ 137 ಮಿನಿಮಮ್ ನಾನು ಅನ್ಕೊಂಡಿರೋ ಹಾಗೆ ಅಂಗೀಕೃತ, ಅಂದ್ರೆ ಅಲ್ಲಿ ರಿಜಿಸ್ಟರ್ ಆಗಿದೆ, ಇಷ್ಟು ರಾಜ್ಯದಲ್ಲಿ ಆಗುತ್ತೆ ಅಂತ ಅವರೆಲ್ಲ ಒಪ್ಕೊಂಡಿದ್ದಾರೆ ಅಂದಮೇಲೆ ನಮ್ಮ ಕಲೆ ಸನಾತನ ಧರ್ಮದ್ದು ಎಲ್ಲ ಒಪ್ಕೊಂಡಿದ್ದಾರೆ ಅಂತ ಒಪ್ಕೋಬೋದಲ್ವಾ? ನೀವೀಗ ಏನ್ ಇಂಗ್ಲಿಷ್ ಮಾತಾಡ್ತೀರಾ, ಫಾರಿನ್ ಅಂತ ಹೇಳ್ತೀವಲ್ವಾ, ಅವರೆಲ್ಲ ನಮ್ದನ್ನ ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ನೀವು ಮಾಡೋ ಒಂದು ಗಣಪತಿ ನಮಸ್ಕಾರನ ಸೂಪರ್ ಬ್ರೈನ್ ಯೋಗ ಅಂತ ಅವ್ರು ತಗೊಂಡಿದ್ದಾರೆ. ನಾವು ಬಿಟ್ಕೊಡ್ತಾ ಇದೀವಿ. ಇಲ್ಲಿ ನಾವೆಲ್ಲ ಎಷ್ಟು ಜನ ನಾವು ಅದನ್ನ ಗಣಪತಿ ನಮಸ್ಕಾರ ಮಾಡ್ತಾ ಇದೀವಿ. ಧರ್ಮವನ್ನ ಬಿಡೋದು ಬೇಡ, ಅದನ್ನೆಲ್ಲ ರಾಷ್ಟ್ರನೇ ಒಪ್ಕೊಂಡಿದೆ ಅಂದಮೇಲೆ ಭಾರತದವರಾಗಿರ್ಕೊಂಡು, ಅದರಲ್ಲೂ ಕರ್ನಾಟಕದವರಾಗಿರ್ಕೊಂಡು, ಅದರಲ್ಲೂ ಒಂದು ಚಿಕ್ಕ ತಾಲೂಕಲ್ಲಿದ್ದೀವಿ, ನಾವು ಯಾಕೆ ಮುಂದೆ ಬರಬಾರ್ದು, ನಮ್ಮ ಮಕ್ಕಳನ್ನ ಯಾಕೆ ಮುಂದೆ ತರಬಾರ್ದು? ಹಾಗಾಗಿ ಅವರಲ್ಲಿರೋ ಕಲೆನ ಹುಡುಕಿ ಈಗ ಮಾಡಿಸುವಂಥ ಯೋಗ ಜಸ್ಟ್ ನಿಮಗೆ ಇವತ್ತಿನ ಹಬ್ಬದ ಆಚರಣೆ ರೀತಿ ಇರುತ್ತೆ, ಸೆಲೆಬ್ರೇಷನ್ ಅಷ್ಟೇ ಅದು, ಆಯ್ತಾ? ಬಟ್ ಅದನ್ನ ಮಕ್ಕಳುಗಳು ಅಳವಡಿಸ್ಕೊಂಡು ವಾರದಲ್ಲಿ PT period ಅಂತ ಏನು ಹೇಳ್ತೀವಿ, ಆವಾಗ ನಿಮಗೆ ಇರೋಂಥ ಯಾವುದೇ ಮಗುನಲ್ಲಿ ಯಾವ ಕಲೆ ಇದೆ ಅದನ್ನ ಎತ್ತಿ ಹಿಡಿಯುವಂಥದ್ದು ಮಾಡಿದ್ರೆ ನಮ್ಮ ಶಾಲೆಗೆ ಒಂದು ಗೌರವ ಬರುತ್ತೆ. ಯಾರೆಲ್ಲ ನಮ್ಮ ಸ್ಕೂಲ್ ಹೆಸರು ಒಂದು ಮಟ್ಟದಲ್ಲಿ ಲೆವೆಲಲ್ಲಿ ತಗೊಂಡೋಗ್ಬೇಕು ಅನ್ನೋ ಫೀಲ್ ಮಾಡ್ತೀರಾ? ಕೈ ಎತ್ತಿ ನೋಡೋಣ. ಯೋಗದಲ್ಲಿ ತಗೊಂಡೋಗ್ಬೋದಾ? ಯೋಗ ಮಾಡ್ತಾ ತಗೊಂಡೋಗ್ಬೋದಾ? ನೋಡಿ, ಯಾರೋ ಆನ್ಸರೇ ಮಾಡ್ತಾ ಇಲ್ಲ. ಅರ್ಥ ಆಗ್ತಿದೆಲ್ಲ ಯೋಗ? ಸಾಧ್ಯ ಆದಷ್ಟು ನನ್ನ ಸರ್ನ ವಿಚಾರಿಸ್ತೀನಿ, ಸುಧಾ ಮೇಡಮ್ ಹತ್ರ ಮಾತಾಡ್ಸಿರ್ತೀನಿ, ಯೋಗನ ಎಷ್ಟು ಮಟ್ಟಿಗೆ ಅಳವಡಿಸ್ಕೊಂಡಿದ್ದೀರಾ ಅಂತ. ಆಗ್ಬೋದಲ್ಲ? ಬಿಸಿಲು ಜಾಸ್ತಿ ಇರೋದ್ರಿಂದ ನಿಮಗೆ ತುಂಬ ಮಾಡ್ಸಕ್ ಹೋಗಲ್ಲ. ಇವತ್ತಿನ ಹಬ್ಬದ ಆಚರಣೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡ್ಸೋಣವಾ? ರೆಡಿ ಇದ್ದೀರಲ್ಲ?
ಶಾಲಾ ಮುಖ್ಯ ಶಿಕ್ಷಕಿ ಲೀನಾ ರೋಸಮ್ಮ ಅವರು ಮಾತನಾಡಿ, ಮಕ್ಕಳು ದಿನನಿತ್ಯ ಯೋಗ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ಇದರಿಂದ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯವಾಗುತ್ತದೆ. ಯೋಗ ಎನ್ನುವಂಥದ್ದು ವಿದೇಶಗಳಿಂದ ಬಂದದ್ದಲ್ಲ, ಇದು ಪುರಾತನ ಕಾಲದಿಂದಲೂ ಭಾರತದಲ್ಲಿ ನಡೆದು ಬಂದ ವ್ಯಾಯಾಮ ಮಾದರಿಯಾಗಿದೆ ಎಂದು ಹೇಳಿದರು.
Tell.
Healthy consciousness. What is the importance of Yoga Day? It give the importance of Yoga Day about our physical and mental good health. You see, in our surroundings, the plants, the grass, and we the human beings growing in a day, in a minute, and in a second. Every moment of our life, we are growing as well as we are ending. What do you mean by ending? To close. Means ಹುಟ್ಟಿನಿಂದ ಮರಣ. ಹೌದಲ್ವಾ? Every moment of human beings and all living things have two phenomena, that is grow and die. In this two phenomena life, we have to do physical and mental exercise. Correct? So, International Yoga Day, we are focusing on our mental and physical consciousness, doing the very nice exercises. This yoga practice is coming from not any other country, that is from our ancient India. Correct? So, our forefathers, what they practiced, we have to follow it each and every moment of our life. Yoga is not a particular time we are making. When we walk also, that one is yoga. When we play also, that one also yoga. When we do the prayer in silently, that one also yoga. Correct? That is physical and mental good health and consciousness. That is the aim of International Yoga Day. Today onwards, what you are doing, each moment of your life, do it very perfectly and very nicely, above all from God. Correct? I hope you will do the best in your life. Once again, I wish you a very happy International Yoga Day.
ಇಲ್ಲಿ ಹರಿ ಒಂದ್ ನಿಮಿಷ, ಉಸಿರಾಟವನ್ನ ಅಳವಡಿಸ್ತೀವಿ. ಭಾಗಕ್ಕೆ ಹಾಕ್ತಾ ಹೋಗೋಣ. ಅಲ್ಲಿ ಮಾಡ್ತಾ ಇದಾರಲ್ಲ ಆ ರೀತಿ ನಾವು ಉಸಿರು ತಗೋತಾ ನೇರ, ತಗೋತಾ ನೇರ, ಉಸಿರಾಟ ಮಾಡ್ತಾ ಮಾಡಿ, ಉಸಿರು ತಗೊಂಡು ಹೊರ ಹಾಕ್ತಾ ಹಿಂದೆ, ಉಸಿರು ತಗೋತಾ ನೇರ, ಉಸಿರು ಹೊರ ಹಾಕ್ತಾ ಮುಂದೆ, ತಗೋತಾ ನೇರ. Steady. Next movement, left side bending, neck bending. ನಮ್ಮ ನಾವು ರೈಟ್ ಸೈಡ್ ಹಾಗೆ ಉಸಿರು ಹೊರ ಹಾಕ್ತಾ ಬಲ, ಉಸಿರು ತಗೋತಾ ನೇರ. Another time, right side, right, left side. Breathe in, breathe out. ಮಾಡ್ತಾನೆ ಮಾಡ್ತೀವಿ. ಸ್ಟ್ರೈಟ್ ಆಗಿರೋಣ. ನಾವು ready to turn the neck point. ಎಡಭಾಗಕ್ಕೆ ಉಸಿರು ತಗೋತಾ ಕತ್ತನ್ನ ತಿರುಗಿಸ್ತೀವಿ. ಉಸಿರು ತಗೋತಾ, ಉಸಿರು ತಗೋತಾ ರೊಟೇಟ್ ನೆಕ್ಸ್ಟ್ ಪಾಯಿಂಟ್. ಉಸಿರು ತಗೋತಾ ಹೋಗೋಣ. ಉಸಿರನ್ನ ಹೊರ ಹಾಕ್ತಾ ಇನ್ ಅನದರ್ ಸೈಡ್ ಇಂದ ಬರ್ತಾ ಇದ್ದೀವಿ. ಒನ್ಸ್ ಅಗೇನ್ ತಗೋತಾ left side, breathe in, breathe out. Another time, breathe in, breathe out. Three times ಆಗಿದೆ. ನಾವು ಅನದರ್ ಸೈಡ್ ಇಂದ ಇದೇ ರೀತಿ ನಾವು ಮತ್ತೆ ಮೂವ್ಮೆಂಟ್ ಶುರು ಮಾಡ್ತೀವಿ. ಲೆಫ್ಟ್ ಸೈಡ್ ಇಂದ ಆಗಿದೆ, ಈಗ ರೈಟ್ ಸೈಡ್. ಸರಿ, ತಗೋತಾ ಬಲದಿಂದ ಹೋಗ್ತಾ ಉಸಿರನ್ನ ಸ್ಥಿತಿಗೆ ಬರ್ತಾ ಪೊಸಿಷನ್ ಬರ್ತಾ ಉಸಿರು ಹೊರ ಹಾಕ್ತೀವಿ. Another time, breathe in, breathe out. Yes, breathe in, breathe out, breathe in, breathe out. Another once again, breathe in, breathe out, breathe in, breathe out. ಪ್ರತಿಯೊಂದು ನಾವು ಇವತ್ತು ಏನು ಸೆಲೆಬ್ರೇಷನ್ ಮಾಡ್ತಿದ್ದೀವಿ, ನೀವು ಉಸಿರಾಟ ಅಳವಡಿಸ್ಕೊಂತಾನೆ ಹೋಗ್ಬೇಕು, ಮತ್ತೆ ಆಗಿಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಾಡೋದಲ್ಲ. ನೀವು ಜೊತೆನಲ್ಲಿ ಉಸಿರಾಟ ಅಳವಡಿಸ್ಕೊಳ್ಳಿ, ಗೊತ್ತಾಗ್ತಿದೆ? Breathe in, breathe out, breathe in, breathe out, breathe in, breathe out. Okay, ಸರಿ. ಅದೇ ಓಕೆ ನೋಡಿ ಟೀಚರ್, ನಿಮ್ಗಿಂತಲೂ ನಾವೆಲ್ಲ ದೊಡ್ಡವರು, ನಾವು ಆಗ್ತೀವಿ, ನೀವು ಯಾಕಾಗಲ್ಲ? ರೈಟ್ ರೈಟ್ ಸರಿ. Ustrasana. This is called the beauty of girls. Beauty ಯಾರು ಬೇಡ ಅಂತ ನಾವೆಲ್ಲ ಚೆನ್ನಾಗಿ ಕಾಣ್ಬೇಕಲ್ಲ ಹೆಣ್ಮಕ್ಳು, ಎಲ್ಲ ಗಂಡ್ಮಕ್ಳು ಕೂಡ ಮಾಡೋಣ. Okay, relax relax. ಕಾಲ್ ಮುಂದೆ ಚಾಚ್ಬಿಡೋಣ.
ದಂಡಾಸನ ರಿಲ್ಯಾಕ್ಸ್ ಪೋಸ್ಚರ್ ಇದು. ಇದರಲ್ಲಿ ಏನು also important for our body. But ಯಾಕೆ ಅಂತ ಹೇಳ್ಬೇಕಾದ್ರೆ ನಿಮ್ಗೆ ಮೈಂಡ್ ಮೆಚುರಿಟಿ ಬರಬೇಕು. ಇದು ಆಸನ ಅರ್ಥ ಮಾಡ್ಕೊಳ್ಳಿ. ಮಾಡೋಣವಾ? ಕರೆಕ್ಟಾಗಿ ಕೂತಿದೀವಾ? ನೋಡಿ, ಕೋನಾಸನ್ ಪೋಸ್ಚರ್. ಓಕೆ, ನಾವು you relay ಬರಬಾರ್ದು. ಈಗ ನೋಡ್ತಿದೆ, ತೊಂದರೆ ಇಲ್ಲ. ಅದು ಚೆನ್ನಾಗಿ ಆಗ್ಬೇಕಲ್ಲ, ಬ್ಯಾಕ್ ಪೇನ್ ಬರಬಾರ್ದಲ್ಲ, ಬ್ಯಾಗ್ ಎತ್ತಕ್ಕೆ ಶಕ್ತಿ ಬೇಕಲ್ಲ. ಭುಜಂಗ. You like look like up upside. Okay, now relax, sleep that side, relax, relax. Shalabhasana, Shalabhasana, Shalabhasana. ಕೈನ ಮ್ಯಾಟ್ ಮೇಲೆ ಅಥವಾ ನಿಮ್ಮ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಭದ್ರಾಣಿ ಪಶ್ಯಂತು. ಕಶ್ಚಿತ್ ದುಃಖಭಾಗ್ ಭವೇತ್, ದುಃಖಭಾಗ್ ಭವೇತ್. ಹರಿ ಓಂ. ಮೂರ್ ಸತಿ ಶಾಂತಿ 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 ಶಾಂತಿ. ಹಾಗೇ ಮುಂದೆ ಬಾಗಣ್ಣ, ಕಣ್ಮುಚ್ಕೊಂಡೆ ಮುಂದೆ ನೆಲ ನೋಡ್ಕೊಂಡು ಕಲ್ಗಿಲ್ದಿದೆ ಮುಂದೆ ಕೂತಿರೋ ಮಕ್ಕಳು ಜೋಪಾನ. ನಮಸ್ಕಾರ ಮಾಡೋಣ. ಮುಂದೆ ಬಾಗಿ, ಮುಂದೆ ಬಾಗ್ತಾ ಗುರು ಹಿರಿಯರಿಗೆ, ನಮಗೆ ವಿದ್ಯೆಯನ್ನು ಕಲಿಸ್ತಾ ಇರೋ ಟೀಚರ್ಸ್ಗೆ ಹಾಗೂ ನಮ್ಮ ಈ ಒಂದು ಜನ್ಮಕ್ಕೆ ಕಾರಣ.
ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕ ವೃಂದದವರಾದ ಸೌಮ್ಯ HD, Pooja, CD Gagana, Geetha, Sharavati, Soumya, Jijina, Anisha, Komala, Ameena, Rohini, Rakshita, Sunita, ಶಾಲಾ ಸಿಬ್ಬಂದಿಗಳು ಮತ್ತಿತರರು ಇದ್ದರು. Kodagu News ವರದಿ ಚೆಪ್ಪುಡಿರ ರೋಷನ್, ಪೊನ್ನಂಪೇಟೆ.